ಒಂದ್ಸಲಿನಾದರೂ ಲೈಫ್ ಟೈಮಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕಾಗಿರೋಂಥ ರೂಟ್ ಇದು. ನಿಮಗೆ ಈ ರೂಟ್ನ ಮತ್ತೊಂದು ವಿಶೇಷ, ಮತ್ತೊಂದು ಅದ್ಭುತನ ತೋರಿಸ್ತೀನಿ. ಓಹೋ, ನೆಕ್ಸ್ಟು ಲೆವೆಲ್ ಅಂತಲೇ ಹೇಳ್ಬೇಕು ಇದು. ಈ ಥರ ರೂಟಲ್ಲಿ ನಾನು ಇದುವರೆಗೂ ಗಾಡಿ ಓಡಿಸೇ ಇಲ್ಲ ಸ್ನೇಹಿತರೆ. ಇವಾಗ ಇಲ್ಲಿ ತಿಂಡಿನ ತಿಳ್ಕೊಂಡು ಸ್ವಲ್ಪ ರೆಸ್ಟ್ ಕೊಟ್ಬಿಟ್ಟು ನಮ್ಮ ಬೈಕುಗಳಿಗೂ ನಮಗೂ ರೆಸ್ಟ್ ತಗೊಂಡು ನಮ್ಮ ಮುಂದೆ ಹೊರಡ್ತಾ ಇದ್ದೀವಿ Kalasa ಕ್ಕೆ.
ಎಮರ್ಜೆನ್ಸಿ ಸೇಫ್ಟಿಗೆ ಇಟ್ಕೊಂಡು.
ಕಳಸೇಶ್ವರ ದೇವಸ್ಥಾನ ನೋಡ್ಕೊಂಡು ಹೊರಗಡೆ ನೋಡ್ಕೊ ಬರೋಣ. ಆಗ ನೋಡಿ Kalasa ಕ್ಕೆ, Kalasa ರೋಡಿಗೆ ಎಂಟ್ರಿ ಅದು. ಇದು ಸಖತ್ತಾಗಿರ್ತದೆ. ಬೆಳಕಿರ್ದಾಗ ಬರ್ತಿರೋದು ಇದು ಮೊದಲನೇ ಸಲ, ಬಟ್ ಮೂರು ಸಲ ಬಂದಿದ್ದೀವಿ. ಮೂರು ಸಲಿನೂ ಏನೋ ಬೆಳಕಿಲ್ದಾಗಲೇ ಬಂದಿದ್ದು. ಓಹೋ, ಒಂದು ರೋಡ್ ವಿಶೇಷ ಅಗಲಾದಗುರು, ಏನು ಗೊತ್ತಿಲ್ಲ ನಮಗೆ, ಈ ಥರ ಇದೆ ಅಂತಲೇ ಗೊತ್ತಿರಲಿಲ್ಲ. ಏನೋ ಮಾಮೂಲಿ ರೋಡ್ ಅಂದ್ಕೊಂಡು ಓಡಿಸ್ತಾ ಇದ್ದೀವಿ ಯಾವಾಗಲೂ. ಇವಾಗಲೇ ರೀಸೆಂಟಾಗಿ ವಿಡಿಯೋ ನೋಡಿದಾಗ ಗೊತ್ತಾಗಿದ್ದು, ಓಹೋ ಇಷ್ಟೊಂದು ಬ್ಯೂಟಿ ಇದೆ ಈ ರೋಡಲ್ಲಿ ಅಂತ. ರೋಡ್ ಮಾತ್ರ ಸಖತ್ತಾಗಿದೆ, ಮಧ್ಯೆ ಎಲ್ಲ ಸ್ವಲ್ಪ ಹಳ್ಳ ಹಳ್ಳಗಳಿವೆ, ಅದು ಬಿಟ್ರೆ ರೋಡು ಚೆನ್ನಾಗಿದೆ. ಓಹೋ ಹೋ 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 ಓ ಏನು ಕಾಫಿ ತೋಟ ಅಲ್ಲಿ ನೋಡಿ ಓಪನ್ ಆಗ್ತಾ ಇದೆ ಅದು ವ್ಯೂ. ಅಣ್ಣ ತೆಚ್ಕೊಂಡು ಹೋಯ್ತವನೆ, ಅವ್ರಿಗೆಲ್ಲ ಅಭ್ಯಾಸ ಆಗಿರ್ತದೆ. ಇಷ್ಟೊಂದು ಉಪ್ಪ ಓ ಇಷ್ಟೊಂದು ಹಿಂಗದ ನೋಡಿ. ರಾತ್ರಿ ಓಡಿದಾಗ ಏನೂ ಗೊತ್ತಾಗಲ್ಲ, ಧೈರ್ಯವಂತವಾಗಿ ಓಡಿಸ್ತೀವಿ. ಇವಾಗ ನೋಡಿದ್ರೆ ಆ ಕಡೆ ಈ ಕಡೆ ಪಾತಾಳ ಗುರು. ಸ್ನೇಹಿತರೆ, ಇವಾಗ Kottigehara ದಿಂದ Kalasa ಕ್ಕೆ ಹೋಗೋ ದಾರಿಯಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿಸಿದ್ದು. ಚೆನ್ನಾಗಿ ರೂಟ್ ಮಾತ್ರ ಸಖತ್ತಾಗಿದೆ. ನಾನು ನೈಟ್ ಟೈಮ್ ಮೂರು ಸಲ ಓಡಿಸಿದ್ದೀನಿ, ಬಟ್ ಈ ಇಷ್ಟೊಂದು ಚೆನ್ನಾಗಿದೆ ಮತ್ತು ಇಷ್ಟೊಂದು ಆಳವಾಗಿದೆ ಅಂತ ಗೊತ್ತಿರಲಿಲ್ಲ. ಸಖತ್ತು ಒಳ್ಳೆ ಡೀಪ್ ಇದೆ, ಚೆನ್ನಾಗಿದೆ.
ಅದ್ರ ಪ್ರಾಬ್ಲಮ್ ಏನಂದ್ರೆ ರೋಡ್ಸ್ ರೋಡ್ ಸ್ವಲ್ಪ ಕಿತ್ತೋಗಿದೆ.
ಹಾಂ, ರೋಡ್ ಸ್ವಲ್ಪ ಕಿತ್ತೋಗಿದೆ, ಅದು ಪರವಾಗಿಲ್ಲ ಬ್ರೋ.
ಸ್ಪೀಡ್ ಸ್ಪೀಡಾಗಂತೂ ಓಡ್ಸೋಕ್ಕಾಗಲ್ಲ, ನಿಧಾನಕ್ಕೆ ಬಂದು.
ಇಲ್ಲಿಗೆ ಏನು ಮೂವ ನಲ್ವತ್ತು ಮೂವತ್ತೈದು ನಲ್ವತ್ತು ಅಷ್ಟೇ.
ಹಾಂ, ನಲ್ವತ್ತು ಮ್ಯಾಕ್ಸ್ ಟು ಮ್ಯಾಕ್ಸ್ ನಲ್ವತ್ತು ಅಷ್ಟೇ.
ಯಪ್ಪ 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 ಯಪ್ಪ, ಏನು ಗುರು ಇದು ರೂಟು, ನಿಜವಾಗ್ಲೂ ಮಾತೇ ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಹೂ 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 ಹೂ. ಸುಂದರ ಮನಮೋಹಕ. ಇಲ್ಲಿ ಕ್ಯಾಮ್ರಾ ಆಫ್ ಮಾಡಕ್ ಮನ್ಸು ಬರ್ತಾ ಇಲ್ಲ, ಬಟ್ ಕ್ಯಾಮ್ರಾ ಆಫ್ ಮಾಡಿದ್ರೆ ಚಾರ್ಜ್ ಬೇಗ ಖಾಲಿ ಆಗೋಯ್ತದೆ. ಎಲ್ಲ ತಿರುವಲ್ಲೂ ಕೂಡ ಒಂದೊಂಥರ ಅದ್ಭುತವಾಗಿ ಕಾಣಿಸ್ತಾ ಇದೆ. ಹೂ, ಇಲ್ಲಿ ನೋಡು ಎಷ್ಟು ಎತ್ತರ ಎತ್ತರ ಎತ್ತರವಾಗಿ ಕಾಫಿ ತೋಟಗಳಿದೆ. ಇವಾಗ ಮಿಸ್ ಆಗಿ Kalasa ರೂಟ್ ಹೋಗೋದು ಬಿಟ್ಬಿಟ್ಟು ಬಾಳೆಹೊನ್ನೂರು ರೂಟ್ ಬಂದ್ಬಿಟ್ಟಿದ್ವಿ. ಇವಾಗ ಮತ್ತೆ ರಿಟರ್ನ್, ರೆಡಿ ಟು ರೈಸ್. ಹಿಂಗೆ ಹೋಗ್ಬೇಕೇನೋ? ಹಾಂ, ಇಲ್ಲೇ ಕೇಳಿದ್ರಾಯ್ತು ಅಣ್ಣ. ಬಾಳೆಹೊನ್ನೂರು ಇದು Kalasa ಈ ಕಡೆನಾ? Kalasa ಸರಿ, thanks. ಬನ್ನಪ್ಪ, ಏನು ಆ ಕಡೆ ಬರ್ತಾನೆ. ಎತ್ತ ಎತ್ತರವಾದ ಮರಗಳು. ನಾವು ರಾತ್ರಿ ಟೈಮ್ ನೋಡ್ಬೇಕಾದ್ರೆ ಏನು ಸರಿಯಾಗಿ ಕಾಣಿಸವು. ಇಂಥ ರೂಟ್ನ ರಾತ್ರಿ ಟೈಮ್ ಬಂದು ಮಿಸ್ ಮಾಡ್ಕೋದ ಇದು ಈ ರೋಡು. ನೋಡಿ ಇಲ್ಲಿ ಎಷ್ಟು ಹೇಳಿದ್ರೆ ನನ್ನ ಲೆಫ್ಟ್ ಸೈಡ್ಗಿರೋ ವ್ಯೂ ಮಾತ್ರ ಅಷ್ಟೊತ್ತಿಂದ ಬಂದಿರೋದ್ರಲ್ಲಿ ಅಲ್ಟಿಮೇಟ್ ವ್ಯೂ.
ಸುತ್ತಮುತ್ತ ಹಚ್ಚ ಹಸಿರಿನ ವಾತಾವರಣ, ಜೊತೆಗೆ ಸುಂದರವಾದ ಫಾಲ್ಸ್. ನೀರು ಕಡಿಮೆ ಆಗಿದೆ, ಬಟ್ ಆದರೂ ಚೆನ್ನಾಗಿದೆ. ಸ್ನೇಹಿತರೆ, ಇವಾಗ ನಿಮಗೆ ಈ ರೂಟ್ನ ಮತ್ತೊಂದು ವಿಶೇಷ, ಮತ್ತೊಂದು ಅದ್ಭುತನ ತೋರಿಸ್ತೀನಿ. Kelaguru Tea Estate. ಹೂ ಏನು ಸಖತ್ತಾಗಿದೆ ಇದಂತೂ. ಕ್ಯಾಮ್ರಾದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅನ್ನೋ ಗೊತ್ತಿಲ್ಲ. ಏಯ್ ಮಸ್ತ್ ಮಸ್ತ್, ಅಂದವು ಅಂದವು Kannada ನಾಡು. ಇದೊಂದು ನೆಕ್ಸ್ಟ್ ಲೆವೆಲ್ ಬಿಡುಗರು ಇದೊಂದು. ಓಹೋ, ಈ ರೂಟ್ನಂತೂ ನಿಜವಾಗ್ಲೂ ಮಿಸ್ ಮಾಡಲೇಬೇಡಿ. ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೇಕು ಇದು. ಈ ಥರ ರೂಟಲ್ಲಿ ನಾನು ಇದುವರೆಗೂ ಗಾಡಿ ಓಡಿಸೇ ಇಲ್ಲ. ಓಡಿಸಿದ್ದೀನಿ ಬಟ್ ನೋಡಿರಲಿಲ್ಲ ನಾನು ಇದು. ಅಲ್ಲಿ ಮನೆಗಳೆಲ್ಲ ನೋಡಿ ಯಾವ ಥರ ಇದೆ, ಅಷ್ಟು ಅದ್ಭುತವಾಗಿದೆ. ನಾನು ಎಲ್ಲ ಕಡೆನೂ ವೀಡಿಯೋ ಮಾಡ್ಕೊಂಡು ಬಂದಿರಲಿಲ್ಲ, ಯಾಕಂದರೆ ಚಾರ್ಜ್ ಇರಲಿಲ್ಲ ಅಂತ. ಬಟ್ ರಿಯಲಿ ವರ್ತು ಇಲ್ಲಿ ಬೈಕ್ನ ರೈಡ್ ಮಾಡೋದು. ನಾ ಹಂಗೆ ಬಲ ಭಾಗ ಓಹ್ ಫುಲ್ಲು ಹಿಂದೆಗಡೆ ಎಲ್ಲನೂ ಫುಲ್ಲು ಇದಿದೆ. ಇಲ್ಲಿ ನೋಡಿ, ಇದು ಕ್ಯಾಮ್ರಾದಲ್ಲಿ ಡೌನ್ ಸೈಡ್ ತೋರಿಸ್ಬೋದು, ಬಟ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದ್ಭುತ ಅದ್ಭುತ. ಒಂದ್ಸಲಿನಾದರೂ ಲೈಫ್ ಟೈಮಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕಾಗಿರೋಂಥ ರೂಟ್ ಇದು, Kottigehara to Kalasa. ಸ್ವಲ್ಪ ಭಾಗ ಚೆನ್ನಾಗಿದೆ, ಇನ್ನು ಸ್ವಲ್ಪ ಭಾಗ ಫುಲ್ ಎಕ್ಕುಟ್ಟೋಗಿದೆ. ಏನೂ ಮಾಡೋಕ್ಕಾಗಲ್ಲ, ಮಲೆನಾಡು ಸೈಡಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಇದೆಲ್ಲ ನೋಡಿ ಕೀತ್ ಹೋದ್ರೋಗಿದೆ. ಆದರೆ ಬ್ಯೂಟಿ ನೋಡಿ ಗುರು, ಬ್ಯೂಟಿ ಬ್ಯೂಟಿ. ಹಿಂದೆ ಬೆಟ್ಟದ ಸಾಲು ಹೆಂಗ್ ಕಾಣಿಸ್ತಾ ಇದೆ.
ಸ್ನೇಹಿತರೆ, ನಮ್ಮ K T M A D ಇದು ಶಾಕ್ ಅಬ್ಸರ್ವರ್ ಅಂತೂ ಬಟ್ರಿ ಸ್ಮೂತ್ ಇದೆ. ಈ ಬೋತ್ ಆಫ್ ರೋಡು ಮತ್ತು ಕಾರ್ನರಿಂಗು ಎರಡಕ್ಕೂ ಚೆನ್ನಾಗಿ ಯೂಸ್ ಆಗ್ತದೆ ಗುರು. ಇದು ಯಾವ ಊರು? ಕೆಳ ಮೆರಸಣಿಗೆ. ಹಿಂಗೆ ಹೋಗ್ಬೇಕು, ಹಿಂಗೆ ಹೋಗ್ಬೇಕಪ್ಪ ಅಣ್ಣ. Kalasa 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 ಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ ಕಣಪ್ಪ. ಎಲ್ಲ ರೋಡು ಕಿತ್ತು ಒದ್ರೋಗೋದಿಲ್ಲಿ. ಏನಿದು ಇವಾಗ ಇಲ್ಲಿ ಕಳಸೇಶ್ವರ ದೇವಸ್ಥಾನ ಇದೆ. ಈ ಕಳಸೇಶ್ವರ ದೇವಸ್ಥಾನ ನೋಡಿಕೊಂಡು ಹೊರನಾಡು ನೋಡಿ, ಇಲ್ಲೇ ಇದೆ ಕಳಸೇಶ್ವರ ದೇವಸ್ಥಾನ. ಫೈನಲಿ Kalasa ಕ್ಕೆ ಬಂದಿದ್ದೀವಿ. ಕಳಸೇಶ್ವರ ದೇವಸ್ಥಾನ ಹಿಂದೆಗಡೆ ಇದೆ. ರೂಟ್ ಮಾತ್ರ ಸಕ್ಕತ್ತಾಗಿತ್ತು, ಬಟ್ ಹೆವಿ ಕರ್ವ್ಸು ಗುರು.
ಹೆವಿ ಕರ್ವ್ಸ್, ಹೆವಿ ಗುಂಡಿ, ರೋಡ್ ಕಿತ್ತು ಹೋಗಿದೆ.
ಹಾಂ, ಹೆವಿ ಗುಂಡಿ. ಸ್ಟಾರ್ಟ್ ಸ್ಟಾರ್ಟಿಂಗ್ ಅಷ್ಟೇ ಸ್ವಲ್ಪ ಒಂದು ಒಂದು ಹತ್ತು ಕಿಲೋಮೀಟ್ರ್ ಚೆನ್ನಾಗಿದೆ.
ಸ್ನೇಹಿತರೆ, ಇವಾಗ ಕಳಸೇಶ್ವರ ದೇವಸ್ಥಾನನ ಮುಗಿಸ್ಕೊಂಡು ಹೊರ್ನಾಡು ಕಡೆಗೆ ಹೋಗ್ತಾ ಇದೀವಿ. ಅವಾಗಲೇ ಟೈಮ್ ಆರು ಗಂಟೆ ಆಗ್ಬಿಡೋದು ಗುರು. ಮತ್ತೆ ನಮ್ಮ ಫ್ರೆಂಡ್ ಮನೆಗೆಲ್ಲ ಹೋಗೋಕ್ಕಾಗಲ್ಲ. ಇವತ್ತು ಹೊರ್ನಾಡಲ್ಲೇ ಉಳ್ಕೊಂಡು ನಾಳೆ ಬೆಳಗ್ಗೆ ಎದ್ದು ನಮ್ಮ ಕುಪ್ಪಳ್ಳಿ ಕಡೆಗೆ ಪಯಣ ಮಾಡ್ತೀವಿ. ನೋಡಿ Kalasa ದ ಊರು. ಸ್ನೇಹಿತರೆ, ಇವಾಗ ಹೊರ್ನಾಡಿಗೆ ಬಂದಿದ್ದೀವಿ. ಹೊರ್ನಾಡಿಗೆ ಬಂದು ರೂಮ್ನು ಕೂಡ ಬುಕ್ ಮಾಡಿ ಇವಾಗ ಲಗೇಜ್ನೆಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಉಳ್ಕೊಂಡಿರೋ ಹೋಟ್ಲಲ್ಲಿ ಇವಾಗಲೂ ಉಳ್ಕೊಂಡಿದ್ದೀವಿ. ರೂಮ್ ಚಾರ್ಜ್ ಬಂದು ಮುನ್ನೂರ ಹದಿನೈದು ರೂಪಾಯಿ. ಬಟ್ ಯಾವ ಥರ ಇದೆ ನೋಡೋಣ ಬನ್ನಿ ಒಳಗಡೆ ಹೋಗಿ ರೂಮ್. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಊಟ ಮಾಡಿಕೊಂಡು ಹಂಗೆ ದರ್ಶನ ಮಾಡ್ಕೊಂಡು ಬರ್ತೀವಿ. ಸ್ನೇಹಿತರೆ, ಇವಾಗ ಊಟನೂ ಆಯಿತು, ದರ್ಶನ ಆಯಿತು. ಮತ್ತೆ ಇನ್ನೊಂದ್ಸಲಿ ಬೆಳಗ್ಗೆ ಒಂದ್ಸಲಿ ಬಂದು ದರ್ಶನ ಮಾಡ್ಕೊಂಡು ಹೋಗೋಣ. ಒಳ್ಳೆ ಚೆನ್ನಾಗಾಯ್ತು ಗುರು ದರ್ಶನ.